ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮತ್ತಿಮೂಡವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ವಿಶೇಷವಾಗಿ ಗ್ರಾಮೀಣ ಮತಕ್ಷೇತ್ರದ ಭೂಪಾಲ್ ತೆಗನೂರ್ ಗ್ರಾಮದಲ್ಲಿ ಬಜರಂಗ್ ಬಲಿಗೆ ವಿಶೇಷ ಅಭಿಷೇಕ ಮಾಡುವ ಮುಖಾಂತರವಾಗಿ ಕಾರ್ಯಕರ್ತರು, ಮುಖಂಡರು ಮತ್ತು ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಿವಕುಮಾರ್ ಹೆಬ್ಬಾಳ್, ಶಿವಶರಣಪ್ಪ ಪಂಚಾಳ್, ಸತೀಶ್, ಶಶಿಕುಮಾರ್ ಪೊಲೀಸ್ ಪಾಟೀಲ್, ಶಿವಕುಮಾರ್ ಮಡಿವಾಳ್, ಮಾಂತಯ್ಯ ಮಠಪತಿ, ಮಾಣಿಕ್ ಪಾಟೀಲ್ ಮತ್ತು ಇನ್ನಿತರರು ಶಾಸಕರ ಆಯುಷ್ ಆರೋಗ್ಯ ಸಂಪತ್ತು ಕೊಟ್ಟು ದೇವರು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಭಿಷೇಕವನ್ನು ನೆರವೇರಿಸಿದರು. Bureau report, RJ 32 Kannada news, Kalaburagi.
45ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಶ್ರೀ ಭೂಪಾಲ್ ತೆಗನೂರಲ್ಲಿ ಶ್ರೀ ಬಜರಂಗಬಲಿ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಇಟ್ಕೊಂಡಿರ್ತೀವಿ. ಮತ್ತಿಮೂಡವರ ಮತ್ತು ಆರೋಗ್ಯ ಮತ್ತು ಭಾಗ್ಯ ಕಾಪಾಡಿಕೊಂಡು ಇರಲಿ ಅಂತ ಜೈ ಬಜರಂಗಬಲಿಯಲ್ಲಿ ಇವತ್ತು ಪ್ರಾರ್ಥಿಸುತ್ತಾ ಪೂಜೆ ಸಲ್ಲಿಸಿರುತ್ತೇವೆ. ಬಸವರಾಜ್ ಮತ್ತಿಮೂಡ ಹುಟ್ಟುಹಬ್ಬದ ಶುಭಾಶಯಗಳು. ಮಾತಾಡೋ, ಕಟ್ ಮಾಡು.
ಇವತ್ತಿನ ದಿವಸ ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಒಂದು ಅದ್ಭುತ ಹಾಗೂ ಆದರ್ಶ ಎಂದು ತೆಗೆದುಕೊಂಡು ನಮ್ಮ ಕ್ಷೇತ್ರಕ್ಕೆ ಎಂಥ ಶಾಸಕರು ದೊರಕಿದ್ದಾರೆ ಅಂತಂದ್ರೆ, ಹಿಂದೆಂದೂ ಕಂಡರಿಯತಕ್ಕಂಥ ಒಂದು ಅದ್ಭುತವಾದ ಶಾಸಕರು ನಮ್ಮ ಅಣ್ಣಾಜಿ ಬಸವರಾಜ್ ಮತ್ತಿಮೂಡ ಅಣ್ಣಾಜಿ ಅವರ ಒಂದು 45ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಆರೋಗ್ಯ ಹಾಗೂ ಕುಟುಂಬದ ಆರೋಗ್ಯ, ಎಲ್ಲ ಕ್ಷೇತ್ರದ ಒಂದು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಇದೇ ರೀತಿಯಾಗಿ ಯಾವತ್ತೂ ನಮ್ಮ ಕ್ಷೇತ್ರದಲ್ಲಿ ಸಹ ಕಾರ್ಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಬಸವರಾಜ್ ಮತ್ತಿಮೂಡ ಅಣ್ಣಾಜಿ ಅವರ ಒಂದು ಆರೋಗ್ಯ ಹಾಗೂ ಅವರ ಕಾರ್ಯಗಳಲ್ಲಿ ಯಶಸ್ವಿಗಳನ್ನು ತಂದುಕೊಡಲೆಂದು ಇವತ್ತು ಅವರ 45ನೇ ಹುಟ್ಟುಹಬ್ಬದ ಅಂಗವಾಗಿ ಜೈ ಬಜರಂಗಬಲಿ ದೇವಸ್ಥಾನದ ಒಂದು ದೇವರಲ್ಲಿ ಎಲ್ಲ ನಮ್ಮ ಭೂಪಾಲ್ ತೆಗನೂರು ಗ್ರಾಮಸ್ಥರು, ಕಾರ್ಯಕರ್ತರು ಸೇರಿಕೊಂಡು ಒಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ಪೂಜೆಯನ್ನು ಸಲ್ಲಿಸಿದ್ದು. ಅದೇ ರೀತಿಯಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ಇದೇ ರೀತಿಯಾಗಿ ಶಾಸಕರು ಹಾಗೂ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ದೇವರು ಅವರಿಗೆ ಯಶಸ್ಸು ಕೊಡಲೆಂದು ಕೇಳಿಕೊಳ್ಳುತ್ತಾ, ಇವತ್ತು ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ನಮ್ಮ ಗ್ರಾಮದ ಯುವಕರು ಭೂಪಾಲ್ ತೆಗನೂರು ಗ್ರಾಮದ ವತಿಯಿಂದ ಹುಟ್ಟುಹಬ್ಬದ ಅಂಗವಾಗಿ ಪೂಜೆಯನ್ನು ನೆರವೇರಿಸಿಕೊಂಡು ಬಂದಿರ್ತೇವೆ. ಅದೇ ರೀತಿಯಾಗಿ ಬಸವರಾಜ್ ಮತ್ತಿಮೂಡ ಅಣ್ಣಾಜಿ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಸಕಲ ಭೂಪಾಲ್ ತೆಗನೂರು ಗ್ರಾಮಸ್ಥರ ವತಿಯಿಂದ ಕೋರುತ್ತೇವೆ.